ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ hostel ಗಳು, ವಿದ್ಯಾರ್ಥಿ ನಿಲಯಗಳಲ್ಲಿ ಏನು ನಡೀತಾ ಇದೆ? ಒಬ್ಬ ಚಿಕ್ಕ ಹುಡುಗ ಅಜ್ಜಿಗೆ ಫೋನ್ ಮಾಡ್ದ ಅಂತ ಹೇಳ್ಬಿಟ್ಟಿದ್ದೆ.
ಯಾವ ನಂಬರಿಂದ ಮಾಡಿದ್ವಿ ಮಾಡು?
chithradhurgada ಒಂದು hostel ಲ್ಲಿ ಒಬ್ಬ ಹೆಡ್ ಮಾಸ್ಟ್ರು ಯಾವನೋ ಇವನು ನೋಡಿ ಕಾಲಲ್ಲಿ ಹೆಂಗ್ ಒದಿತಾ ಇದ್ದಾನೆ.
ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಫೋನ್ ಮಾಡಿದ್ಯಾ? ಸರಿ, ಯಾರ ನಂಬರಿಂದ ಮಾಡು?
ಏನ್ ನಡೀತಾ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ hostel ಗಳಲ್ಲಿ?
ಯಾರ ಹತ್ರ ಇಸ್ಕೊಂಡು ಮಾಡು? ಯಾವ
ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ಚಿಕ್ಕ ಮಕ್ಕಳಿಗೆ ಚಿತ್ರ ಹಿಂಸೆಗಳು ಕೊಡ್ತಾ ಇದ್ದಾರೆ hostel ಗಳಲ್ಲಿ. ಮೊನ್ನೆ ಎಲ್ಲ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋ ನೋಡ್ತಾ ಇದ್ರೆ ಕರುಳು ಕಿತ್ತು ಬರುತ್ತೆ.
ಇದಂತ ಇದಂತ ಇದ
ಮಕ್ಕಳಿಗೆ ಕೊಡ್ತಕ್ಕಂಥ ಹಿಂಸೆಗಳಿಗೆ ಮಕ್ಕಳು ಓದೋದನ್ನ ಬಿಟ್ಟು ಓಡೋಗ್ದಿರ ಇನ್ನೇನ್ ಮಾಡ್ತಾರೆ? ದಯವಿಟ್ಟು ಈ ಕರ್ನಾಟಕ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು ನೋಡಿ, ಇದು chithradhurgadaಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಂತೆ. ದಯವಿಟ್ಟು ಈ ಒಂದು ಶಿಕ್ಷಕನಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಆ ರೀತಿ ಒಂದು ಕ್ರಮ ಕೈಗೊಳ್ಬೇಕು ಅಂತೇಳಿ ಆ, ಕೇಳ್ಕೊಂತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅವನಿಗೆ, ಈ ನೀಚನಿಗೆ ಶಿಕ್ಷೆ ಆಗ್ಬೇಕು ಅನ್ನೋವರೆಗೂ ಶೇರ್ ಮಾಡಿ.
ದುಡ್ಡು ಹಾಕ್ಸ್ಕೊಂಡು ಅವನಿಗೆ ಅವನ ನಂಬರಿಂದ ಫೋನ್ ಮಾಡ್ಬೇಕು. ಅವನ್ ಬೇರೆ ನಂಬರಿಂದ ನೀನ್ ಫೋನ್ ಮಾಡಿದ್ಯ ಅಂತ ಗೊತ್ತಾಗೈತೆ. ಯಾವ ನಂಬರ್? ಎಲ್ಲರಿಗೂ.